ನಮಸ್ತೆ, ನಾನು ಎಚ್ ವಿಜಯಕುಮಾರ್ ಶೆಟ್ಟಿ ಸ್ಫೂರ್ತಿ ಅಂತ. ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಇವಾಗ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿಯೂ ಕೆಲಸ ಮಾಡ್ತಾ ಇದ್ದೇನೆ. ಈ ಪ್ರೈಮರಿ ಶಾಲೆ ನಾನು ಓದಿದ ಶಾಲೆ, ಸುಮಾರು ನೂರಿಪ್ಪತ್ತೈದು ವರ್ಷ ಇತಿಹಾಸ ಇರುವಂಥ ಶಾಲೆ. ಇಲ್ಲಿ ಸಾವಿರಾರು ಜನ ಮಕ್ಕಳು ಓದಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ದೊಡ್ಡ ದೊಡ್ಡ ಸಾಧಕರಾದವರಿದ್ದಾರೆ ಈ ಶಾಲೆಯ ಶಾಲೆಯಲ್ಲಿ ಓದಿದವರು. ಹಾಗೆ ಭಗವಂತನ ಅನುಗ್ರಹ ಇರಬಹುದು. ಒಂದು ಎರಡು ಮೂರು ವರ್ಷ ಹಿಂದೆ ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘ ಅಂತೇಳಿ ಒಂದು ರಚನೆ ಮಾಡಬೇಕಂಥೇಳಿ ಸರ್ಕಾರದ ಒಂದು ಆದೇಶ ಬಂತು. ಆ ಆದೇಶ ಬಂದಾಗ ಅಚಾನಕ್ಕಾಗಿ ನಾನು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದರು ಊರಿನ ಊರಿನ ಜನ. ಹಾಗೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ನಾವು ಹಳೆ ವಿದ್ಯಾರ್ಥಿ ಸಂಘದ ಒಂದು ಇಡೀ ಒಂದು ಟೀಮ್ ಇಲ್ಲಿ ಬಂದಾಗ ಈ ಶಾಲೆಯನ್ನು ಯಾರೋ ಪ್ರತಿಷ್ಠರು ದತ್ತು ತಗೊಂಡು ತಗ ತಗೊಂಡಿದ್ದಿದ್ರು. ಶಾಲೆ ವ್ಯವಸ್ಥಿತ ರೀತಿಯಲ್ಲಿ ನಡೆಯುತ್ತಾ ಇದೆ ಅಂತೇಳಿ ಅನಿಸಿಕೆಯಲ್ಲಿ ನಾವೆಲ್ಲ ಊರಿನವರು ಆರಾಮಾಗಿದ್ದೇವೆ. ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಯಿತು, ಶಾಲೆ ನಾವು ಓದುವಾಗ ಸಾಧಾರಣ ಏಳ್ನೂರು ಎಂಟುನೂರು ಮಕ್ಕಳು ಇರುವಂಥ ಈ ಶಾಲೆಯಲ್ಲಿ ಬರೇ ಒಂದು ಬೆರಳೆಣಿಕೆಯಷ್ಟು, ಅಂದರೆ ನೂರರ ಗಡಿ ದಾಟದಷ್ಟು ಮಕ್ಕಳಿದ್ದಾರೆ. ಇಡೀ ಒಂದರಿಂದ ಏಳನೇ ಕ್ಲಾಸಿನವರೆಗೆ ಬರೇ ಭಾರಿ ಎರಡು ಅಂಕಿಯ ಮಕ್ಕಳಿದ್ದಾರೆ ಇಲ್ಲಿ ಅಷ್ಟೇ ಇರುವುದು. ನಮಗೆ ಇದನ್ನು ನೋಡಿ ಭಾರಿ ಬೇಸರ ಆಗಿ ನಾವು ಈ ಶಾಲೆಯ ವ್ಯವಸ್ಥೆಗೆ ಏನಾದರೂ ಮಾಡಬೇಕಂತೇಳಿ ಹಳೆ ವಿದ್ಯಾರ್ಥಿ ಸಂಘದ ಮೀಟಿಂಗನ್ನು ಕರೆದು ಎಲ್ಲರೂ ಸೇರಿ ನಾವು ಒಂದು ಒಂದು ಕಾರ್ಯಕ್ರಮ ಮಾಡಬೇಕಂತೇಳಿ ಹೊರಟಾಗ ನಮಗೆ ಒಂದು ಐಡಿಯಾ ಬಂತು, L K G U K ಜಿಯನ್ನು ಆರಂಭಿಸಿದರೆ ಶಾಲೆಗೆ ಒಳ್ಳೆಯದು ಅಂತ. ಸರಿ, ಅದೇ ಕೂಡಲೇ L K G U K G ಆರಂಭ ಮಾಡುವಂಥ ಎರಡು ವರ್ಷ ಹೌದು ಮೂರು ವರ್ಷಗಳ ಹಿಂದೆ ನಾವು ಆರಂಭ ಮಾಡಿದ್ದೇವೆ. ಜನರನ್ನು ಎಲ್ಲ ಊರಿನವರ ಸಹಕಾರ ತಗೊಂಡು L K G U K ಜಿಯನ್ನು ಆರಂಭ ಮಾಡಿದ್ದೇವೆ. ಎಲ್ ಕೆ ಜಿಯಲ್ಲಿ ಪ್ರತಿಯೊಂದು ಮಕ್ಕಳಿಗೂ ಒಂದು ಎರಡು ಮಕ್ಕಳಿಗೆ ಒಂದು ಕೂತ್ಕೊಳ್ಳಿಕ್ಕೆ ಒಂದು ಡೆಸ್ಕು, ಹಾಗೆ ಪ್ರತಿಯೊಂದು ಮಕ್ಕಳಿಗೂ ಒಂದೊಂದು ನೀಲ್ಕಮಲ ಕುರ್ಚಿಯನ್ನು ತರಿಸಿ ಆಟೋಪಕರಣಗಳು ಮತ್ತು ಒಳ್ಳೆಯ ಸಂದೇಶಗಳಿರುವ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಯಾವ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಏನೂ ಕಮ್ಮಿ ಇಲ್ಲದ ಹಾಗೆ ವ್ಯವಸ್ಥಿತ ರೀತಿಯಲ್ಲಿ ಅದನ್ನು ಮಾಡಿಸಿದ್ದೇವೆ. ಟೀಚ್ ಮಾಡಲಿಕ್ಕೆ ಟೀಚಿಂಗ್ ಮಾಡಲಿಕ್ಕೆ ಎರಡು ಟೀಚರ್ಗಳನ್ನು ಎಲ್ ಕೆ ಜಿಗೊಂದು ಯು ಕೆ ಜಿಗೊಂದು ನೇಮಕ ಮಾಡಿದ್ದೇವೆ. ಅದರ ಹಣಗಳನ್ನೆಲ್ಲ ನಮಗೆ ಭರಿಸಲಿಕ್ಕೆ ಸ್ವಲ್ಪ ಹಣದ ಕೊರತೆಗಳಾದಾಗ ನಾವು ಹಳೆ ವಿದ್ಯಾರ್ಥಿ ಸಂಘದವರು ಮತ್ತು ದಾನಿಗಳ ಸಹಕಾರದಿಂದ ಅವರಿಗೆ ಇಬ್ಬರಿಗೂ ಸ್ಯಾಲ್ರಿಗಳನ್ನು ಸಂಬಳಗಳನ್ನು ಕೊಡಬೇಕು. ಮತ್ತು ಶಾಲೆಗೆ ಶತಮಾನೋತ್ಸವ ಆಗುವಾಗ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಇಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮ ಆಗುವಾಗ ಸುಣ್ಣ ಬಣ್ಣಗಳನ್ನೆಲ್ಲ ಮಾಡಿದರು. ನಾವು ಬಂದು ನೋಡಿದಾಗ ಆಶ್ಚರ್ಯ ಆಯಿತು. ನಾವು ಇಪ್ಪತ್ತೈದು ವರ್ಷಗಳ ಹಿಂದೆ ಏನು ಸುಣ್ಣ ಬಣ್ಣ ಮಾಡಿದೆವು ಅಷ್ಟೇ ವ್ಯವಸ್ಥೆ ಇದೆ ಬಿಟ್ಟರೆ ಮತ್ತೇನೂ ಇಲ್ಲ. ಆವಾಗ ನಾವು ಒಂದು ನಿರ್ಧಾರಕ್ಕೆ ಬಂದೇವೆ, ಎಲ್ಲರೂ ಸೇರಿ ಸ್ವಲ್ಪ ಹಣವನ್ನೆಲ್ಲ ಒಟ್ಟು ಮಾಡಿ ಇಡೀ ಶಾಲೆಗೆ ಸುಣ್ಣ ಬಣ್ಣಗಳನ್ನೆಲ್ಲ ಮಾಡಿ ಮಾಡಿದ್ದೇವೆ. ಹಾಗೆ ಶಾಲೆಯನ್ನು ಎರಡು ಸುಮಾರು ವರ್ಷಗಳಾಯಿತು, ಒಂದು ಇಪ್ಪತ್ತು ವರ್ಷದಿಂದ ಸ್ಕೂಲ್ ಡೇ ಶಾಲೆಯಲ್ಲಿ ನಡೆದ ನಡೆದೇ ಇಲ್ಲ. ಮಕ್ಕಳಿಗೆ ಸಂತೋಷ ಭರಿಸಲಿಕ್ಕೋಸ್ಕರ ಸ್ಕೂಲ್ ಡೇ ಕಾರ್ಯಕ್ರಮ ಮಾಡಿದ್ದೇವೆ. ಅಚ್ಚುಕಟ್ಟಾಗಿ ಒಂದು ಎರಡು ವರ್ಷ ಸ್ಕೂಲ್ ಡೇ ಕಾರ್ಯಕ್ರಮ ಸಹಿತ ನಾವು ಮಾಡಿದ್ದೇವೆ.
L K G U K ಜಿಯಲ್ಲಿ ಆ ಒಂದನೇ ಕ ಎಲ್ ಕೆ ಜಿ ಮಕ್ಕಳು ಯು ಕೆ ಜಿ ಬಂದರು, ಯು ಕೆ ಜಿ ಮಕ್ಕಳು ಒಂದನೇ ಕ್ಲಾಸಿಗೆ ಬಂದರು. ಈಗ ಒಂದರಲ್ಲಿ ನಮ್ಮಲ್ಲಿ ಹದಿನೆಂಟು ಮಕ್ಕಳಿದ್ದಾರೆ. ಹಾಗೆ ಎರಡನೇ ಕ್ಲಾಸಿನಲ್ಲೂ ಹದಿನೆಂಟು ಹದಿನೇಳು ಹದ್ ಹೌದು ಹದಿನೇಳು ಮಕ್ಕಳಿದ್ದಾರೆ. ಇದೆಲ್ಲ ಹೆಚ್ಚಿನ ಪಕ್ಷ ನಾವು L K G U K G ಒಂದು ಆರಂಭ ಮಾಡಲಿಲ್ಲ ಅಂತೇಳಿ ಆಗಿದ್ದರೆ ಇನ್ನು ಒಂದು ನಾಲ್ಕಾರು ವರ್ಷದಲ್ಲಿ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಶಾಲೆಯ ಮುಚ್ಚು ಪರಿಸ್ಥಿತಿ ಬರುತ್ತಿತ್ತು ಏನೋ, ನಮಗೆ ಅಷ್ಟು ಬೇಸರ ಆಯಿತು. ಭಾರಿ ಸಂತೋಷ, ಭಗವಂತನ ಅನುಗ್ರಹದಿಂದ ಈಗ L K G U K G ವ್ಯವಸ್ಥಿತ ರೀತಿಯಲ್ಲಿ ಎರಡು ವರ್ಷ ನಡೀತು. ಇವತ್ತು ಈ ಸಾರಿ ಪ್ರಪಂಚಕ್ಕೆ ಬಂದ ಕೊರೋನಾ ಸಮಸ್ಯೆಯಿಂದ ಸ್ವಲ್ಪ ನಾವು ಒಂದು ವರ್ಷ ಹಿಂದೆ ಬಿದ್ದಿದ್ದೇವೆ. ಹೆದರುವುದಿಲ್ಲ, ಬೆದರುವುದಿಲ್ಲ. ಇನ್ನೂ ನಮ್ಮ ಯೋಜನೆಗಳಿದೆ, ಯೋಚನೆಗಳಿದೆ. ನಾವು ಮತ್ತು ಶಾಲೆಯನ್ನು ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಎಲ್ಲವರ ಸಹಕಾರದಿಂದ, ಊರ ಮಹನೀಯರ ಎಲ್ಲ ಸಹಕಾರದಿಂದ ನಾವು ಶಾಲೆಯನ್ನು ಇನ್ನೂ ಬೆಳೆಸಬೇಕಂತ ನಮ್ಮ ಯೋಜನೆಗಳಿದೆ, ಕನಸುಗಳಿದೆ ಇದೆ. ಅದಕ್ಕೆ ಭಗವಂತನ ಅನುಗ್ರಹ ಬೇಕು, ಹಾಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಇನ್ನೊಂದು ನಾನು ಹಳೆ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡುತ್ತಾ ಹೇಳಿದರೆ, ನಾವು ಈ ಶಾಲೆಯಲ್ಲಿ ಕಲಿತು ನಾಲ್ಕು ಅಕ್ಷರ ಕಲ್ತಿದ್ದಕ್ಕೋಸ್ಕರ ಈ ನಾಲ್ಕು ಕಡೆ ನಿಂತು ಮಾತಾಡಲಿಕ್ಕೆ ನಮಗೊಂದು ಯೋಗ್ಯತೆ ಬಂತು. ನಿಮಗೂ ಎಲ್ಲ ಭಗವಂತನ ಈ ಶಾಲೆಯಲ್ಲಿ ಓದಿದಕ್ಕೋಸ್ಕರ ನೀವೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದೀರಿ, ದೊಡ್ಡ ದೊಡ್ಡ ವ್ಯವಸ್ಥೆಯಲ್ಲಿದ್ದೀರಿ. ಇದಕ್ಕೆಲ್ಲ ಮೂಲ ಕಾರಣ ಈ ಶಾಲೆ ಇರ್ಬೋದು. ಈ ಶಾಲೆಯ ಋಣ ತೀರಿಸ್ಕೊಳ್ಬೇಕಂತಂದರೆ ನೀವೆಲ್ಲ ಸಹಕಾರ ಕೊಡಬೇಕು ನಮಗೆ. ನಮ್ಮ ಶಾಲೆಯನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ನಡೆಸುವ ಅಂತೇಳಿ ನಿಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನೀವೆಲ್ಲ ನಮ್ಮ ಶಾಲೆಗೆ ಸಹಕಾರ ಕೊಡಿ. ಯಾಕಂದರೆ ಈ ಶಾಲೆಯಲ್ಲಿ ಇನ್ನೊಂದು ಎರಡು ವರ್ಷ ನಾವು ವ್ಯವಸ್ಥಿತ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲಿಲ್ಲ ಅಂತೇಳಿ ಆಗಿದ್ದರೆ ಈ ಶಾಲೆ ಬರೇ ಒಂದು ಕುಡುಕರ ಅಡ್ಡೇನೋ ಅಥವಾ ಬೇರೆ ಯಾವುದೋ ಒಂದು ಉಪಯೋಗ ಇಲ್ಲದಂಥ ಕಾರ್ಯಕ್ರಮಕ್ಕೆ ಇದು ಉಪಯೋಗ ಆಗ್ತಿತ್ತೇನೋ ಈ ಶಾಲೆ. ಇಡೀ ಕಟ್ಟಡಗಳು ನಾವು ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಒದ್ದಾಡಿ ಓಡಾಡಿದಂಥ ಈ ಶಾಲೆ ಶಾಲೆಯ ಮುಚ್ಚುವ ಪರಿಸ್ಥಿತಿ ಇದೆ. ದಯವಿಟ್ಟು ನೀವೆಲ್ಲ ಸಹಕಾರ ಕೊಡಿ. ಹಣದ ಅವಶ್ಯಕತೆ ಇರ್ತದೆ. ನಮ್ಮ ಶಾಲೆಯಲ್ಲಿ ರಿಕ್ವೈರ್ಮೆಂಟ್ಸ್ ತುಂಬ ಇದೆ, ಕಟ್ಟಡಗಳಿಲ್ಲ, ಒಳ್ಳೆ ಕಟ್ಟಡಗಳಿಲ್ಲ. ಏನು ನಾವು ಮೂವತ್ತು ನಲವತ್ತು ವರ್ಷ ಹಿಂದೆ ನಾವು ಏನು ಕಲ್ತಿದ್ದೇವೆ, ಈ ಕಲಿತಾಗ ಯಾವ ರೂಮ್ಗಳಿದೆ, ಯಾವ ಕಟ್ಟಡಗಳಿದೆ ಅಷ್ಟೇ ವಿನ ಯಾವುದೇ ಒಳ್ಳೆ ಕಟ್ಟಡಗಳು ಸರ್ಕಾರದ ಯೋಜನೆಗಳಿಂದ ಬರಲಿಲ್ಲ, ಜನರ ಸಹಕಾರದಿಂದ ಬರಲಿಲ್ಲ. ದಯವಿಟ್ಟು ನೀವೆಲ್ಲ ಈಗ ಒಳ್ಳೆ ಕಟ್ಟಡಗಳಾಗಬೇಕು, ಒಳ್ಳೆ ಮೈದಾನವಾಗಬೇಕು, ಒಳ್ಳೆ ನೀರಿನ ವ್ಯವಸ್ಥೆಗಳಾಗಬೇಕು. ಶಾಲೆಯಲ್ಲಿ ರೂಮುಗಳು, ಕ್ಲಾಸ್ಗೆ ತರಗತಿ ಇದು ಅಷ್ಟು ಚೆನ್ನಾಗಿಲ್ಲ, ಎಲ್ಲ ಆಗಬೇಕು. ಹಾಗೆ ನಾವು ಏನು ಮಾಡಿದ್ದೇವೆ ಅಂದರೆ, ಹಳೆ ವಿದ್ಯಾರ್ಥಿ ಸಂಘದಲ್ಲಿ ಬಂದಾಗ ಒಂದರಿಂದ ಏಳನೇ ಕ್ಲಾಸಿನವರೆಗೆ ಈ ಪೀಠೋಪಕರಣಗಳು ಭಾರಿ ಕಮ್ಮಿ ಇತ್ತು. ನಾವು ಒಂದಿಷ್ಟು ಹಣವನ್ನು ಕ್ರೋಢೀಕರಿಸಿ ಎಲ್ಲ ಮಕ್ಕಳಿಗೂ, ದೊಡ್ಡ ಮಕ್ಕಳಿಗೆ ಒಂದರಿಂದ ಏಳನೇ ಕ್ಲಾಸಿನ ಮಕ್ಕಳವರೆಗೂ ಎಲ್ಲರಿಗೂ ವ್ಯವಸ್ಥಿತ ರೀತಿಯಲ್ಲಿ ಪೀಠೋಪಕರಣಗಳ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಹಾಗೆ ಇನ್ನೂ ವ್ಯವಸ್ಥೆಗಳು ಬೇಕಿದ್ದರೆ ನಿಮ್ಮ ಸಹಕಾರ ಬೇಕು, ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳಿ ನಿಮ್ಮ ಕಲ್ತ್ಕೊಳ್ತೇನೆ. ಹಾಗೆ ಹೆತ್ತವರಲ್ಲಿ ನಾನು ವಿನಂತಿ ಏನು ಹೇಳಿದರೆ, ನೀವು ಏನೋ ವ್ಯಾಮೋಹದಿಂದ ಸರ್ಕಾರಿ ಶಾಲೆಗಳನ್ನು ಬಿಟ್ಟು ಯಾವುದೋ ನಿಮ್ಮ ಪ್ರೈವೇಟ್ ಶಾಲೆಗಳಿಗೆ ಹೋಗಿ ದೊಡ್ಡ ದೊಡ್ಡ ಹಣಗಳನ್ನು ಭರಿಸಿ ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀರಿ. ತಪ್ಪಲ್ಲ ಅದು. ಇಂಗ್ಲೀಷ್ ವ್ಯಾಮೋಹ ಇರ್ಬೋದು, ಅದಕ್ಕೋಸ್ಕರ ನಾವು ಎಲ್ ಕೆ ಜಿಯಲ್ಲಿ ಯು ಕೆ ಜಿಯಲ್ಲಿ ಇಂಗ್ಲೀಷ್ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಹಾಗೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸಿನವರೆಗೆ, ಒಂದರಿಂದ ಆರರವರೆಗೆ ನಾವು ಟೀಚ್ ಮಾಡಲಿಕ್ಕೆ ಒಂದು ಇಂಗ್ಲೀಷ್ ಟೀಚರನ್ನು ಇಟ್ಕೊಂಡಿದ್ದೆ ಇಟ್ಕೊಂಡಿದ್ದೇವೆ. ಆ ಟೀಚರು ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಬೋಧನೆಯನ್ನು ಮಾಡ್ತಾರೆ ಒಂದರಿಂದ ಆರರವರೆಗೆ. ಹಾಗೆ six to seventh that automatically ಸರ್ಕಾರಿ ವ್ಯವಸ್ಥೆಯಿಂದ ಇಂಗ್ಲೀಷ್ ಮೀಡಿಯಮ್ ನಡೀತಾ ಇದೆ. ಇದು ನಿಜವಾಗಿ ಜನರಿಗೆ ಈ ಅರಿವುಗಳಿಲ್ಲದೆ ನೀವು ದೊಡ್ಡ ದೊಡ್ಡ ಶಾಲೆಗಳ ಹಣವನ್ನು ಭರಿಸಿ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಕಳಿಸ್ತೀರಿ. ನಮ್ಮಲ್ಲಿ ನೋಡಿ, ಒಳ್ಳೆ ಬಸ್ಸುಗಳಿಲ್ಲದೆ ಇರ್ಬೋದು, ಒಳ್ಳೆ ನೋಡಲಿಕ್ಕೆ ಒಳ್ಳೆ ಸುಂದರವಾದ ಕಟ್ಟಡ ಇಲ್ಲ ಇಲ್ಲದೆ ಇರ್ಬೋದು, ಬಿಟ್ಟರೆ ಮತ್ತು ಶಾಲೆಯಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಟೀಚ್ ಮಾಡಲಿಕ್ಕೆ ಒಳ್ಳೆ ಒಳ್ಳೆ ಟೀಚರ್ ಇದ್ದಾರೆ, ಒಳ್ಳೆ ಹೆಡ್ ಮಾಸ್ಟರ್ ಇದ್ದಾರೆ, ಒಂದು ಮೂರು ನಾಲ್ಕು ಜನ ಟೀಚರ್ಸ್ಗಳಿದ್ದಾರೆ, ಒಳ್ಳೆ teachers. They are all well qualified and well knowledge teachers. ನಾನು ಐದು ಮತ್ತು ಆರು ಏಳನೇ ಕ್ಲಾಸಿನಲ್ಲಿ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಆಗಿದ್ದೆ. ನಾನು ಓದ್ತಾ ಇರುವಾಗ ಈ ಶಾಲೆಯಲ್ಲಿ ದೇವತಾ ಮನುಷ್ಯರಂಥ ಅಧ್ಯಾಪಕರಿದ್ದರು. ಯಾಕಂದರೆ ಅವರು ದೇವತೆಗಳಾಗಿರೋಕ್ಕೋಸ್ಕರ ನಾವು ಈ ಈ ಮಟ್ಟಕ್ಕೆ ಬೆಳೀಲಿಕ್ಕಾಯಿತು. ಯಾಕಂದರೆ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ನಮಗೆ ಅಷ್ಟು ಅನುಭವದ ಟೀಚಿಂಗ್ ಕೊಡ್ತಾಯಿದ್ದರು. ನನಗೆ ಇಲ್ಲಿ ಪದೇ ಪದೇ ನೆನಪಾಗೋದು ನಮ್ಮ ಶಾಲೆಯ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಬಡಕೇರಿ ಹೆಡ್ ಮಾಸ್ಟರ್ ಆಗಿದ್ದರು ಅವರು. ಅವರು ಎಷ್ಟು ಸ್ಟ್ರಿಕ್ಟ್ ಅಂತೇಳಿ ಹೇಳಿದರೆ, ನಾನು ಅವರ ಭಾರಿ ಪಟ್ಟದ ಶಿಷ್ಯನಾಗಿದ್ದೆ. ಐದು ಆರು ಏಳನೇ ಕ್ಲಾಸಿನ ಮೂರೂ ಕ್ಲಾಸಿನಲ್ಲಿ ಓದ್ತಾ ಇರುವಾಗ ನಾನು ತರಗತಿಯಲ್ಲಿ ನನಗೆ ವಾರ್ತಾ ಸಚಿವನಾಗಿ ಕೆಲಸ ಕೊಟ್ಟಿದ್ದರು. ನಾನು ಉದಯವಾಣಿ ಪೇಪರನ್ನು ಬೆಳಗ್ಗೆ ತ ಬರ್ತದೆ ಶಾಲೆಗೆ. ಆ ಉದಯವಾಣಿ ಪೇಪರ್ನಲ್ಲಿ ಹೆಡ್ಲೈನ್ಸನ್ನು ಬೋರ್ಡಿನಲ್ಲಿ ಬರೆಯುವ ಕೆಲಸ ನನಗೆ ಪ್ರತಿ ದಿನದಲ್ಲೂ ಬರೀಬೇಕು. ಆ ಅಕ್ಷರಗಳು ಒಂದು ಚೂರು ಆಚೆ ಈಚೆ ಆದರೂ ಅದಕ್ಕೆ ನನಗೆ ಕಂಡುಬಿಡ್ತಿದ್ರು ನಮ್ಮ ಸರ್ ಹೆಡ್ ಮಾಸ್ಟ್ರು. ನನ್ನ ಅಕ್ಷರ ಇಷ್ಟು ಇವಾಗಲೂ ನಾನು ಈ ಇಳಿ ವಯಸ್ಸಿನಲ್ಲೂ ನನ್ನ ಅಕ್ಷರ ಅಷ್ಟು ಚೆನ್ನಾಗಿ ಮುದ್ದಾಗಿದೆ ಅಂತೇಳಿ ಹೇಳಿದರೆ ಅದಕ್ಕೆ ಕಾರಣೀಕರ್ತರು ನಮ್ಮ ಮಾಸ್ಟ್ರು. ಶಾಲೆಯಲ್ಲಿ ಮತ್ತು ನನಗೆ ಖುಷಿಯಾಗೋದಂತ ಹೇಳಿದ್ರೆ, ಆವಾಗ ಈ ಶಾಲೆಯಲ್ಲಿ ಉಪ್ಪಿಟ್ಟನ್ನು ಕೊಡ್ತಾಯಿದ್ರು. ಎಷ್ಟು ಬಡತನದ ಕಾಲ ಇರ್ಬೋದು ಆ ಶಮ ಸಮಯದಲ್ಲಿ ಅಂತಂದರೆ ಸುಮಾರು ಒಂದು ನಲವತ್ತು ವರ್ಷಗಳ ಹಿಂದೆ. ಈಗ ಸರ್ಕಾರದಿಂದ ಭಾರಿ ಕಷ್ಟ ಇರುವವರಿಗೆ ಅಕ್ಕಿ ಸಹಾಯ, ಬೇರೆ ಸಹಾಯಗಳು ಕೊಡ್ತಾ ಇದ್ದಾರೆ. ಆವಾಗಿಲ್ಲ, ಇಂಥ ಸಹಾಯಗಳೇ ಇಲ್ಲ. ಪ್ರತಿ ಹೆಚ್ಚಿನ ಪಕ್ಷ ಹೇಳಲಿಕ್ಕೆ ನಾಚಿಕೆ ಆಗಲಿಕ್ಕಿಲ್ಲ, ಒಂದು ಕ್ಲಾಸಿನಲ್ಲಿರುವ ಎಲ್ಲರಿಗೂ ಆ ಉಪ್ಪಿಟ್ಟಿನ ಅವಶ್ಯಕತೆ ಇರ್ತಿತ್ತು. ಯಾಕಂದರೆ ಅಲ್ಲಿ ಬಡವ ಶ್ರೀಮಂತನೂ ಪ್ರಶ್ನೆಯೇ ಇಲ್ಲ. ಇಡೀ ಕ್ಲಾಸಿನಲ್ಲಿ ಇರುವವರಿಗೆ ಎಲ್ಲರಿಗೂ ಆ ಮಧ್ಯಾಹ್ನ ಒಂದು ಹನ್ನೆರಡುವರೆಗೆ ನಮಗೆ ಪಾಠದ ಒಂದಿಗೆ ನಮಗೆ ತಲೆಗೆ ಹೋಗುವುದು ಆ ಉಪ್ಪಿಟ್ಟು ಎಷ್ಟೊತ್ತಿಗೆ ಕೊಡ್ತಾರೆ ಅಂತ.
ಎಷ್ಟು ಸಂತೋಷ ಆಗ್ತಿತ್ತು ಅಂತ ಹೇಳಿದರೆ ಆ ಉಪ್ಪಿಟ್ಟಿಗಾಗಿ ನಾವು ಎಷ್ಟೋ ದಿನ ಕಾದವರಿದ್ದೇವೆ. ಯಾಕಂದರೆ ಹೇಳಲಿಕ್ಕೆ ನಾಚಿಕೆ ಆಗಲಿಕ್ಕಿಲ್ಲ. ಈಗ ನಾನು ಹೇಳಿದ್ದ ನನ್ನ ಕ್ಲಾಸಿನ ಯಾರಾದರೂ ಈ ವಿಷಯನ ಕೇಳಿದರೆ ಅವರಿಗೂ ಅರ್ಥ ಆಗ್ಬೋದು. ಯಾಕಂದರೆ ಆ ಉಪ್ಪಿಟ್ಟಿಗಾಗಿ ನಾವು ಎಷ್ಟು ಪ್ರಯ ಖುಷಿ ಪಡ್ತಿದ್ದೇವೆ ಅಂತ. ಸರ್ಕಾರದಿಂದ ಒಂದು ಉಪ್ಪಿಟ್ಟಾಗ್ತಿತ್ತು, ಅದನ್ನು ಯಾರೋ ಒಂದು ಭಟ್ರು ಬಂದು ಬಿಸಿ ಬಿಸಿಯಾದ ಉಪ್ಪಿಟ್ಟನ್ನು ಮಾಡಿಕೊಡೋದು. ಆ ಉಪ್ಪಿಟ್ಟನ್ನು ನಾವೆಲ್ಲ ಕೂತು ತಿನ್ನೋದು. ಶಾಲೆಯಲ್ಲಿ ಭಾರಿ ಸ ಸಂತೋಷ ಅಂತ ಹೇಳಿದರೆ ನನ್ನ ಕ್ಲಾಸ್ಮೇಟ್ ಈವಾಗಲೂ ಅವರು ಉನ್ನತ ಹುದ್ದೆಯಲ್ಲಿದ್ದಾರೆ, ಪ್ರಕಾಶ್ ಚಂದ್ರ ಶೆಟ್ಟರ್ ಅಂತ ಹೇಳಿಕೊಂಡು ಅವರು ಈ ಕೆ ರೈತ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದಾರೆ, ದೊಡ್ಡ ರಾಜಕಾರಣಿ. ಹಾಗೆ ಹತ್ತಾರು ಜನ ನೂರಾರು ಜನ ನಾವೆಲ್ಲ ಸ್ನೇಹಿತರಾಗಿದ್ದೇ ಇದ್ದೇವೆ. ಎಲ್ಲರೂ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದೇವೆ. ಮತ್ತು ಇನ್ನೂ ನನಗೆ ಖುಷಿಯಾಗೋದಂದರೆ ಸದಾಶಿವ ಮಾಸ್ಟರ್ ಅಂತ ಹೇಳಿದ್ದಾರೆ, ಈವಾಗಲೂ ಅವರು ಕೆರೆಮಂಜೇಶ್ವರದಲ್ಲಿ ರಿಟೈರ್ಡ್ ಏಜಿನಲ್ಲಿದ್ದಾರೆ. ಅವರು ಶಾಲೆಗೆ ಬಂದರು ಅಂತೇಳಿ ಹೇಳಿದರೆ ಎಲ್ಲ ಸೈಲೆಂಟ್ ಆಗಬೇಕು. ಸೈಲೆಂಟ್ ಅಂತೇಳಿ ಹೇಳಿದರೆ ಇಡೀ ಶಾಲೆಯಲ್ಲಿ ಎಲ್ಲಾದರೂ ಒಂದು ಕಸ ಇದೆ ಅಂತ ಹೇಳಿದರೆ, ಒಂದು ಪೇಪರ್ ಇದೆ ಅಂತೇಳಿ ಹೇಳಿದರೆ ಆಯಿತು, ಕತೆ ಮುಗೀತು. ಅದು ಒಂದು ಇಷ್ಟು ದೊಡ್ಡ ಕೋಲಿನಲ್ಲಿ ನಾವೇ ಕೋಲು ತಂದು ತಂದು ಕೊಡಬೇಕು. ಆ ಕೋಲು ತಂದು ಕೊಟ್ಟು ಫಸ್ಟ್ ಪೆಟ್ಟು ನಾವೇ ತಿನ್ನಬೇಕು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಈವಾಗಲೂ ನನಗೆ ಅವರು ಕಂಡ್ರೆ ಭಯ ಏನಂತೇಳಿ ಹೇಳಿದರೆ, ನಾನು ಈಗ ಸ್ವಂತ ದುಡಿಮೆಯಲ್ಲಿ ಸ್ವಂತ ಶ್ರೀಮಂತಿಕೆಯಲ್ಲಿ ನಾನು ಏನೋ ಒಂದು ದೊಡ್ಡ ವ್ಯವಹಾರವನ್ನು ಮಾಡ್ತಾ ಇದ್ದೇನೆ. ನನ್ನ ಅಂಗಡಿಯಲ್ಲಿ ಈವಾಗಲೂ ಅವ್ರು ಬರ್ತಾರೆ. ಅವ್ರು ಬಂದರೂ ಕೂಡ ನಾನು ಕುರ್ಚಿಯಲ್ಲಿ ಕೂತವ ಪಟಕ್ಕ ಎದ್ದು ನಿಂತ್ಬಿಡ್ತೇನೆ. ಯಾಕಂದರೆ ಆ ಇನ್ನೂ ಹಳೆ ಭಯ ಇನ್ನೂ ಇದೆ. ಈವಾಗಲೂ ನಮ್ಮ ಅಂಗಡಿ ಎದುರೇ ಎಲ್ಲಾದರೂ ಒಂದು ಚೂರು ಕಸ ಇದೆ ಅಂತ ಹೇಳಿದರೆ ನನಗೆ ನೆನ್ಪು ನೆನಪಾಗೋದು ಸದಾಶಿವ ಶಾನ್ಭಾಗರು. ಅಂದರೆ ಅಚ್ಚುಕಟ್ಟಾಗಬೇಕು. ಆ ಯಾವಾಗಲೂ ಹಾಗೆ ನಾವು ಡ್ರೆಸ್ ಮಾಡುವಾಗ ಎಷ್ಟು ನೀಟಾಗಿ ಒಂದೇ ಜೊತೆ ಬಟ್ಟೆ ಆದರೂ ಅಷ್ಟು ನೀಟ್ ಆ್ಯಂಡ್ ಕ್ಲೀನ್ ಇರಬೇಕು. ಅವ್ರ ಸೈಕಲ್ ಇದೆ, ಆ ಸೈಕಲನ್ನು ಕ್ಲೀನಾಗಿ ಒರೆಸೋದು, ಇದೆಲ್ಲ ಅವರು ನಮ್ಮ ಜೀವನದಲ್ಲಿ ನಾವು ಹೇಳ್ಕೊಟ್ಟದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಅದೇ ಅದೇ ಶೈಲಿಯಲ್ಲಿ ಅಲ್ದಿದ್ದರೂ ನಾವು ಒಂದಿಷ್ಟಾದರೂ ಅವ್ರ ಶೈಲಿಯಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಭಗವಂತ ಅನುಗ್ರಹ, ಈ ಶಾಲೆಯಲ್ಲಿ ಓದಿದ್ದು ನಮ್ದು ಯಾವುದೋ ಋಣ ಸಂಬಂಧ ಅಂತ ಹೇಳಿ ಹೇಳಿ ನಾವೆಲ್ಲ ಭಾವಿಸ್ಕೊಂಡು ಪ್ರತಿಯೊಬ್ಬ ಮನುಷ್ಯನಿಗೂ ಋಣ ಸಂಬಂಧ ಅಂತ ಹೇಳುತ್ತೆ. ಹೆತ್ತ ತಾಯಿ ಋಣ, ತಂದೆ ಋಣ, ಶಾಲೆ ಋಣ, ಸ್ನೇಹಿತರ ಋಣ ಅಂತೇಳಿ ಇರ್ತದೆ. ಈ ತಾಯಿ ಋಣನ ಅತೀ ಕ ಸರಿಯಾಗಿ ಅವಳ ಋಣನ ನಮಗೆ ಭರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅಂಥ ತಾಯಿ ಹೆತ್ತು ಹೊತ್ತು ಸಾಕಿದ ತಾಯಿಯನ್ನು ನಮ್ಗೆ ಋಣ ತೀರಿಸ್ಲಿಕ್ಕೆ ಆಗೋದಿಲ್ಲ. ನಾವು ಈ ಕಲಿತ ಶಾಲೆಗೆ ನಮ್ಗೆ ಋಣ ಅಂದು ಕಮ್ಮು ಖಂಡಿತ ತೀರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಋಣ ತೀರಿಸ್ಲಿಕ್ಕೆ ಆಗದಿದ್ರು ಸಣ್ಣ ಋಣ ತೀರಿಸೋದು ಯಾಕಂದರೆ ಈಗ ನನಗೆ ಒಂದು ಎಲ್ಲವರು ಸೇರಿ ಕುಮಾರ್ ದೇವಡಿಗೆಯವರೆಲ್ಲ ಸೇರಿ ನನಗೊಂದು ಅಧ್ಯಕ್ಷ ಪ ಪದವಿಯನ್ನು ಕೊಟ್ಟಿದ್ದಾರೆ. ಈ ಅಧ್ಯಕ್ಷ ಪದವಿಯಲ್ಲಿ ಶಾಲೆಯಲ್ಲಿ ಏನಾದರೂ ಒಂದು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಈ ಶಾಲೆಯನ್ನು ನಡೆಸ್ಕೊಂಡು ಹೋಗುವ, ಈ ಶಾಲೆಗೆ ನಾನು ಜನರಿಗೆ ಏನು ಹೇಳ್ತೇನೆ ಅಂತ ಹೇಳಿದರೆ, ಸರ್ಕಾರಿ ಶಾಲೆಯ ಅವಶ್ಯಕತೆ ಏನಿದೆ ಅಂತೇಳಿ ಹೇಳಿದರೆ ಸ್ವಲ್ಪ ಚಿಂತನೆ ಮಾಡಿ, ಸ್ವಲ್ಪ ಮಂಥನ ಮಾಡಿ, ಸ್ವಲ್ಪ ಆಲೋಚನೆ ಮಾಡಿ. ಈ ಶಾಲೆ ನಡೀತಾ ಇರ್ತದೆ, ಪರವಾಗಿಲ್ಲ. ಒಂದು ವೇಳೆ ಈ ಶಾಲೆ ಮಕ್ಕಳುಗಳಿಲ್ಲದೆ ಮುಚ್ಚಿ ಹೋಯ್ತು ಅಂತ ಹೇಳಿ ಎಣಿಸ್ಕೊಳ್ಳುವ. ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ ನಂತರ ಎಲ್ಲ ಊರಿನ KHAMBADAKONE ಗ್ರಾಮ ಈ ವ್ಯಾಪ್ತಿಯವರೆಲ್ಲ ಶ್ರೀಮಂತರಾದರು, ಎಲ್ಲ ದೊಡ್ಡ ದೊಡ್ಡ ಶಾಲೆಗೆ ಕಳಿಸಿದರು. ಎಲ್ಲ ಮಕ್ಕಳು ದೊಡ್ಡ ದೊಡ್ಡ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಶಾಲೆಗೆ ಪ್ರೈವೇಟ್ ಶಾಲೆಯಲ್ಲಿ ದೊಡ್ಡ ದೊಡ್ಡ ಹಣ ಕೊಟ್ಟು ಕಳಿಸಿದ್ರು, ಎಲ್ಲ ಶ್ರೀಮಂತರಾಗಿರ್ತಾರೆ. ಅಚಾನಕ್ಕಾಗಿ ಈ ಕೊರೋನಾ ಮೊನ್ನೆ ಬಂತಲ್ಲ, ಹಾಗೆ ಏನಾದರೂ ಒಂದು ವ್ಯವಸ್ಥಿತ ಆಗಿ ಒಂದು ಹತ್ತು ವರ್ಷ ನಂತರ ಯಾವುದಾದ್ರು ಒಂದು ಮಗುವಿನ ತಂದೆ ತಾಯಿಗೆ ಆರ್ಥಿಕ ಬಡತನ ಬರ್ಬೋದು ಅಥವಾ ಆರೋಗ್ಯ ಬಡತನ ಬರ್ಬೋದು. ಆವಾಗ ಅವರಿಗೆ ಆ ದೊಡ್ಡ ಶಾಲೆಗೆ ಕಳಿಸ್ಲಿಕ್ಕೆ ಅವ್ರ ಹತ್ರ ಹಣದ ಕೊರತೆ ಆಗ್ಬೋದು. ಈ ಸಣ್ಣ ಚಿಂತನೆಗಳನ್ನು ಮಾಡಿ ಆವಾಗ ಆ ಮಗುವಿಗೆ ಆ ದೊಡ್ಡ ಶಾಲೆಗೆ ಹೋಗಲಿಕ್ಕೆ ಅದರ ಹತ್ರ ಹಣ ಇರುವುದಿಲ್ಲ. ನಮ್ಮ KHAMBADAKONE ಸರ್ಕಾರಿ ಶಾಲೆ ಆವಾಗ ಇರುವುದಿಲ್ಲ, ಮುಚ್ಚಿ ಹೋಗಿರ್ತದೆ. ಆವಾಗ ಆ ಮಗುವಿಗೆ, ಆ ಒಂದು ಮಗುವಿಗೆ ವಿದ್ಯೆ ಸಿಗುವುದಿಲ್ಲ. ಆ ವಿದ್ಯೆ ಆ ಮಗುವಿಗೆ ಸಿಗಲಿಲ್ಲ ಅಂತ ಹೇಳಿದರೆ ಅದಕ್ಕೆ ಕಾರಣೀಕರ್ತರು ನಾವು ಊರಿನ ಎಲ್ಲ ಗಣ್ಯರಾಗ್ತೇವೆ, ಎಲ್ಲ ಹಳೆ ವಿದ್ಯಾರ್ಥಿಗಳಾಗ್ತೇವೆ, ಎಲ್ಲರೂ ಆ ಹುಡುಗ ಆ ಮಗುವಿಗೆ ಮೋಸ ಮಾಡೋದಾಗ್ತದೆ. ಈಗ ಆ ಹತ್ತು ಇಪ್ಪತ್ತು ವರ್ಷದಲ್ಲಿ ನಾನು ಇರ್ತೇನೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಮಗುವಿಗೆ ವಿದ್ಯಾಭ್ಯಾಸ ಸಿಗಲಿಲ್ಲ ಅಂತೇಳಿ ಆದರೆ ಇದಕ್ಕೆ ಹೊಣೆಗಾರಿಕೆ ಯಾರು? ನಾವು ಈ ಶಾಲೆಯಲ್ಲಿ ಕಲಿತ ಇಷ್ಟು ಸಾವಿರಾರು ಜನ ಎಲ್ಲ ಹಳೆ ವಿದ್ಯಾರ್ಥಿಗಳು ಆ ಮಗುವಿಗೆ ಮುಂದೊಂದು ದಿನ ಎಜುಕೇಷನ್ ಸಿಗದಿದ್ದ ಕಾರಣ ನಾವಾಗ್ತೇವೆ. ಅದಕ್ಕಾಗಿ ಊರಿನಲ್ಲಿ ಪ್ರೈವೇಟ್ ಶಾಲೆಗಳು ಇರಲಿ, ಅದರ ಬಗ್ಗೆ ಅವ್ರನ್ನು ಮುಚ್ಚಿ ಅಂತೇಳಿ ಹೇಳೋದಲ್ಲ. ನಮ್ಮ ಸರ್ಕಾರಿ ಶಾಲೆ ಇದು ನಮ್ಮ ಆಸ್ತಿ. ನಾನು ಒಂದು ನೂರು ಕೋಟಿ ರೂಪಾಯಿ ಜಾಗ ತಗೊಂಡು ನನ್ನ ನನ್ನ ಸ್ವಂತಕ್ಕೆ ಆಸ್ತಿ ಮಾಡ್ತೇವೆ. ಈ ಶಾಲೆಯನ್ನು ಹೇಳುವುದು ಇಡೀ ಊರಿನ ಈ ಶ ಈ ಶಾಲೆಯ ವ್ಯಾಪ್ತಿಯ ಇಡೀ ಊರಿನವರು ಒಂದು ದೊಡ್ಡ ಸಾವಿರಾರು ಕೋಟಿ ರೂಪಾಯಿಯ ಬೆಲೆ ಬಾಳುವ ಆಸ್ತಿ. ಈ ಆಸ್ತಿಯನ್ನು ಎಲ್ಲರೂ ಇದನ್ನು ಹಾಳಾಗದಿದ್ದಾಗೆ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ. ದಯವಿಟ್ಟು ಈ ಶಾಲೆಯ ಬಗ್ಗೆ ಪ್ರತಿಯೊಬ್ಬರಿಗೂ ಕಾಳಜಿ ಇರಲಿ ಅಂದರೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮಲ್ಲಿ ನಮಸ್ಕರಿಸ್ತಾ, ನನಗೆ ಈಗ ವೈಯಕ್ತಿಕವಾಗಿ ಇದರಲ್ಲಿ ಏನು ಸಹಾಯ ಬೇ ನನಗೆ ಏನಾಗಬೇಕಾದ್ದಿಲ್ಲ. ನಾನು ಯಾವುದೇ ರಾಜಕಾರಣಿ ಅಲ್ಲ, ಅಥವಾ ನನ್ನ ಮಕ್ಕಳು ಇಲ್ಲಿ ಓದ್ತಾ ಇಲ್ಲ, ಅಥವಾ ನನಗೆ ಇಲ್ಲಿ ನನಗೆ ದೊಡ್ಡ ಅಧಿಕಾರ ಬೇಕಾಗಿ ನಿಮ್ಮ ಹತ್ರ ಕೇಳ್ತಾ ಇಲ್ಲ. ನಮ್ಮ ಋಣನ ನಾವು ಈ ಶಾಲೆಯಲ್ಲಿ ಕಲಿತ ಋಣನ ತೀರಿಸುವ ಒಂದು ಸಣ್ಣ ಸಹಾಯ ಮಾಡುವ ಅಂಥೇಳಿ ಅಲ್ಲಿ ಪ್ರತಿಯೊಬ್ಬರಲ್ಲೂ ನಾವು ಬೇಡ್ತಾ, ಮತ್ತೊಮ್ಮೆ ಯೂಟ್ಯೂಬಿನ ವ್ಯವಸ್ಥಿತ ರೀತಿಯಲ್ಲಿ ನೀವು ನಮಗೆ ಬಂದಿದ್ದೀರಿ. ನಿಮಗೆಲ್ಲರೂ ಒಳ್ಳೆಯದಾಗಲಿ, ನಿಮಗೆಲ್ಲ ಭಗವಂತನ ಅನುಗ್ರಹ ಆಗಲಿ, ನಿಮ್ಮ ಈ ವ್ಯವಸ್ಥೆ ಇನ್ನೂ ಪ್ರಪಂಚದಾದ್ಯಂತ ಬೆಳೀಲಿ ಅಂತೇಳಿ ನಾನು ಮತ್ತೊಮ್ಮೆ ನಿಮಗೂ ಪ್ರಾರ್ಥನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಪ್ರಕೃತಿ ಮಾತೆ.
ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಜಯಶೀಲ್ ಶೆಟ್ಟಿ ಅಂತ. ನಾನು ಇದೇ ಶಾಲೆಯ ಹಳೆ ವಿದ್ಯಾರ್ಥಿ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಿಂದ ಎಪ್ಪತ್ತ ಆರರವರೆಗೆ ಇಲ್ಲಿ ನಾನು ಹಳೆ ವಿದ್ಯಾರ್ಥಿಯಾಗಿ ಈ ಶಾಲೆಗೆ ಬಂದವನು. ಹಾಗೆಯೇ ಈ ಶಾಲೆಯಲ್ಲಿ ನಮ್ಮ ಚಿಕ್ಕಮ್ಮಂದಿರು ಹಾಗೂ ನಮ್ಮ ಮಾವನವರು ಈಗ ಜ ಪ್ರಸ್ತುತವಾಗಿ ಅವರು ಮದ್ರ ಇದರ ಹಳೆ ವಿದ್ಯಾರ್ಥಿಗಳ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಕಲಿತಂಥ ಶಾಲೆ. ನಾನು ಹಾಗೂ ನನ್ನ ತಮ್ಮಂದಿರು ಹಾಗೂ ನನ್ನ ತಂಗಿ ನಾವೆಲ್ಲ ಇದೇ ಶಾಲೆಯಲ್ಲಿ ಕಲಿತು ನಾವು ಇಲ್ಲಿಂದ ವಿದ್ಯಾಭ್ಯಾಸವನ್ನು ಮುಗಿಸಿ ಬೇರೆ ಶಾಲೆಗೆ ಹೋಗಿದ್ದೇವೆ. ಹಾಗೆಯೇ ಇದೊಂದು ಬಹಳ ಹಳೆಯ ಶಾಲೆ, around one twenty five years old ಶಾಲೆ.
ಇಲ್ಲಿನಿಂದ ನಾವು ಏನು ಪಡೆದುಕೊಂಡು ಇದು ನಮ್ಮ ಮೂಲ ಮೂಲಭೂತ ಹಕ್ಕು ಹಾಗೆ ಅಷ್ಟು ಅಷ್ಟು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಆವಾಗ ವಿದ್ಯಾಭ್ಯಾಸ ನಡೀತಾ ಇತ್ತು, ಹಾಗೆ ಈಗಲೂ ನಡೀತಾ ಇದೆ. ತದನಂತರ ಇಲ್ಲಿ ಈ ನಮ್ಮ ಆಂಗ್ಲ ಭಾಷಾ ಒಂದು ಸಂಸ್ಕೃತಿಯಿಂದ ಇಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಇವಾಗ ಸುಮಾರು ಒಂದು ಬಿಲೋ ಹಂಡ್ರೆಡ್ ಇದೆ. ಆದರೆ ಈ ಟೂ ತ್ರೀ ಇಯರ್ಸಿಂದ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರ ವತಿಯಿಂದ ಹಾಗೂ ಇಲ್ಲಿನ ಜನರ ಸಹಾಯದಿಂದ ಈಗ ಸುಮಾರು ಒಂದು ಎಬೋ ಅರೌಂಡ್ ಹಂಡ್ರೆಡ್ವರೆಗೆ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಹಾಗೆಯೇ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಸಹ ಸ್ಟಾರ್ಟ್ ಆಗಿದೆ. ಇಲ್ಲಿನ ಈ ಆಸ್ಪಾಸಿನ ನಮ್ಮ ಹಳ್ಳಿಗಳಿಗೂ ಮತ್ತು ಎಲ್ಲರಿಗೂ ಹೇಳೋದೇನೆಂದರೆ, ನೀವು ದಯವಿಟ್ಟು ಇಲ್ಲಿ ಇದೇ ಸ್ಕೂಲ್ಗೆ ಕಳಿಸಿ. ಇವಾಗ ನಮ್ಮ ಟೆಂತ್ ಮತ್ತು ಪಿ ಯು ಸಿಯಲ್ಲಿ ನೀವು ರೇಂಜ್ ತೆಗೆದು ನೋಡಿದರೆ ಮಾರ್ಕ್ಸ್ ಮತ್ತು ಅವರು ಮಾರ್ಕ್ ಹೆಚ್ಚಿಗೆ ಮಾರ್ಕ್ ತೆಗೆದು ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದಂಥ ಮಕ್ಕಳು, ಅದಕ್ಕೆ ಕಾರಣ ಅಲ್ಲಿನ ಶಿಸ್ ಶಿಕ್ಷಕರು. ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಶಿಕ್ಷಕರು ಇರೋರು ಭಾಳ ಕ್ವಾಲಿಫೈಡ್ ಆಗಿರ್ತಾರೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಇರ್ತದೆ. ಈಗ ನಮ್ಮ ಇಂಗ್ಲೀಷ್ ಮೀಡಿಯಮಲ್ಲಿ ಎಲ್ಲ ಪಿ ಯು ಸಿ ಮತ್ತು ಡಿಗ್ರಿ ಆದ ಮಕ್ಕಳನ್ನು ತಗೊಂಡು ಅವರು ಟೀಚಿಂಗ್ ಕಲಿಸ್ತಾರೆ. ಆದರೂ ಸಹ ನಮಗೆ ಇಂಗ್ಲೀಷಿನ ವ್ಯಾಮೋಹದಿಂದ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದನ್ನು ಅದು ಅದು ಅವರವರ ಪರಿಸ್ಥಿತಿಗೆ ತಕ್ಕಂತೆ ಮಾಡ್ತಾರೆ. ಆದರೆ ಸಹ ನಮ್ಮ ಒಂದು ಅನಿಸಿಕೆ ಅಂತ ಹೇಳಿದ್ರೆ, ದಯವಿಟ್ಟು ನೀವು ಕನ್ನಡ ಮೀಡಿಯಮಿಗೆ ಕಳಿಸಿ. ಅಲ್ಲೂ ಸಹ ಇಂಗ್ಲೀಷ್ ಮೀಡಿಯಮ್ ಇವಾಗ ಇದೆ, ಹಾಗೆ ಇದು ಮುಂದುವರಿಸ್ತಾ ಹೋಗ್ ಹೋಗ್ತಾ ಇದೆ. ಹಾಗೆ ಈ ಗೌರ್ಮೆಂಟಿನ ವತಿಯಿಂದಲೂ ಇವಾಗ ಗೌರ್ಮೆಂಟ್ ಶಾಲೆಗೆ ಭಾಳ ಒಳ್ಳೆಯ ರೀತಿಯ ಒಂದು ಕೊಡುಗೆ ಬರ್ತಾ ಇದೆ. ಹಾಗೆಯೇ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಅವರು ಜನರನ್ನು ಸೇರಿಸಿ ಬೇಕಾದ ಹಾಗೆ ನಮಗೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಶಾಲೆಗೆ. ಇಲ್ಲಿ ಸಹ ಇವಾಗ ಪೀಠೋಕರ ಪೀಠೋಪಕರಣಗಳು, ನೀರಿನ ನೀರಿನ ವ್ಯವಸ್ಥೆ ಹಾಗೂ ನಮ್ಮ ಇಲ್ಲಿ ಆ್ಯಕ್ಚುಲಿ ಈ ಶಾಲೆಗೆ ಕ್ರೀ ಇಲ್ಲಿನ ಮೈದಾನದ ಒಂದು ಪ್ರಾಬ್ಲಮ್ ಇದೆ. ಅದನ್ನು ಗೌರ್ಮೆಂಟ್ ಜಾಗ ಎಲ್ಲಾದರೂ ಮಾಡಿ ಅದರ ಪಕ್ಕದಲ್ಲಿ ಎಲ್ಲಾದರೂ ತೆಗೆದುಕೊಂಡು ಒಂದು ಮೈದಾನವನ್ನು ಮಾಡಿಕೊಟ್ರೆ ಭಾಳ ಒಳ್ಳೆಯದು. ಕ್ರೀಡಾ ಚಟುವಟಿಕೆ ಭಾಳ ಮುಖ್ಯವಾದದ್ದು ಎಲ್ಲದಕ್ಕಿಂತ ವಿದ್ಯಾಭ್ಯಾಸದ ಜೊತೆಗೆ. ಅದನ್ನೆಲ್ಲ ದಯವಿಟ್ಟು ಈ ಗೌರ್ಮೆಂಟು ಮತ್ತು ಇಲ್ಲಿನ ಸ ಎಲ್ಲ ನಮ್ಮ ಈ ವಿದ್ಯಾರ್ಥಿಗಳ ಪೋಷಕರು ಮಾಡಿದರೆ ಭಾಳ ಒಳ್ಳೆಯದಂತ ನನ್ನ ಅನಿಸಿಕೆ. ಹಾಗೆಯೇ ನಾನು ಸಹ ಇಲ್ಲಿ ಕಲಿತು ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ಇದಕ್ಕೆಲ್ಲ ಕಾರಣ ಈ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ. ಇದು ಇದರ ಪಕ್ಕದಲ್ಲೇ ನಾನು ಸಹ ಬಂದು ಮನೆ ಕಟ್ಟಿದ್ದೇನೆ. ಹಾಗಾಗಿ ನಾನು ಇಲ್ಲೇ ವಾಸ್ತವ್ಯದಲ್ಲಿ ಇದ್ದೇನೆ. ನಾವು ಸಹ ಇಲ್ಲಿಗೆ ಏನಾದರೂ ಸಣ್ಣ ಪುಟ್ಟ ಕೊಡುಗೆಯನ್ನು ಮಾಡ್ತಾ ಇರ್ತೇವೆ. ಹಾಗೆ ಎಲ್ಲರೂ ಆದಷ್ಟು ಮಟ್ಟಿಗೆ ತಮ್ಮ ಸಹಾಯದ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿದರೆ ಒಂದು ಶಾಲೆ, ಶಾಲೆ ಅಂದರೆ ದೇವಸ್ಥಾನ ಅಂತ ಹೇಳ್ತಾರೆ ಎಲ್ಲರೂ, ದೇವಸ್ಥಾನದ ಹಾಗೆ ನಾವು ದೇವಸ್ಥಾನ ಹೋಗೋದು ಹೇಗೆ ಹೋಗ್ತೇವೆ ಹಾಗೆ ಶಾಲೆಗೆ ಹೋದರೆ ಅದಷ್ಟೇ ಪವಿತ್ರವಾದಂಥ ಪ ಸ್ಥಳ. ಅದಕ್ಕಾಗಿ ನಾನು ಎಲ್ಲರ ಹತ್ರ ಕೇಳಿಕೊಳ್ಳೋದೇನೆಂದರೆ ಪೋಷಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ದಯಮಾಡಿ ನಮ್ಮ ಈ ಸಂಸ್ಥೆಗೆ ಮತ್ತು ಶಾಲೆಗೆ ಏನಾದರೂ ಒಂದು ಸಹಾಯವನ್ನು ಮಾಡಿ. ನಾವು ಇಲ್ಲಿ ಫಿಫ್ತಿನಿಂದ ಸೆವೆಂತ್ವರೆಗೆ ಇದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಯಾಗಿದ್ದೇನೆ. ಆವಾಗ ನಮ್ಮ ಕ್ಲಾಸಲ್ಲಿ ಸುಮಾರು ಒಂದೊಂದು ಕ್ಲಾಸ್ನಲ್ಲಿ ಸುಮಾರು ಒಂದು ನಲವತ್ತೈದು ಐವತ್ತು ಮೆಂಬರ್ ಇರ್ತಿದ್ದೆ ಒಂದೇ ಕ್ಲಾಸ್ನಲ್ಲಿ. ಆವಾಗ ಉಳ್ ತುಂಬ ಒಳ್ಳೆಯ ಒಂದು ಅಧ್ಯಾಪಕರು ವೃಂದ ಇದೆ. ಆವಾಗ ನಮಗೆ ತ ಶಾಲೆಯಲ್ಲಿ ಅವರು ನಮಗೆ ಟೀಚಿಂಗ್ ಮಾಡಲಿಕ್ಕೆ ಸುಬ್ರಾಯ ಮಾಸ್ಟರ್ ಅಂತೇಳಿ ಒಬ್ಬರು ಇದ್ದಿದ್ರು, ಇವಾಗ ಅವರು ದಿವಂಗತರಾಗಿದ್ದಾರೆ. ಒಳ್ಳೆ ಮ್ಯಾಥ್ಸ್ ಕಲಿಸ್ತಾ ಇದ್ದಾರೆ. ಹಾಗೆ ದ್ರಾಕ್ಷಿಣಿ ಟೀಚರ್ ಅಂತ ಇದ್ದಾರೆ. ಮತ್ತು ನಮ್ಮ ಸದಾಶಿವ ಶಾನ್ಭಾಗ್ರು ಇಲ್ಲಿ ಹತ್ತಿರದವರು, ಅವರು ಸಹ ಇಲ್ಲಿ ಅಧ್ಯಕ್ಷ, ಅಲ್ಲಿನ ಉಪಾಧ್ಯಾಯಕರ ಅಧ್ಯಾಪಕರಾಗಿದ್ದರು. ಭಾಳ ಒಳ್ಳೆ ರೀತಿಯಲ್ಲಿ ನಮಗೆ ಶಿಕ್ಷಣವನ್ನು ಕೊಡ್ತಾಯಿದ್ರು. ಅದ್ರ ಜೊತೆಗೆ ನಮ್ಮಲ್ಲಿ ಬೆಳಿಗ್ಗೆ ನಾವಿಲ್ಲಿ ಬಂದರೆ ನಮ್ಮ ಇಲ್ಲಿ ಇದ್ದವರು ಒಂದು ಕುಮಾರ್ ಅಂತ ಇದ್ದಾನೆ, ಮತ್ತು ಉದಯ್ ಕುಮಾರ್ ಶೆಟ್ಟಿ ಅಂತ ಇದ್ದಾರೆ. ಎಲ್ಲ ಇವಾಗಲೂ ಇಲ್ಲಿಂದ ಇಲ್ಲಿಂದ ಕಲ್ತು ಹೋದವರು. ಒಂದು ತುಂಬ ಗೆಳೆಯರಿದ್ದೇವೆ ನಾವು. ನಾವೆಲ್ಲ ಸೇರಿ ಬೆಳಿಗ್ಗೆ ಬಂದವರೆಲ್ಲ ಕಬಡ್ಡಿ ಆಡಿ ಇಲ್ಲಿಂದ ನೀರು ಕುಡಿದು ನಂತರ ಕ್ಲಾ ಒಂಬತ್ತು ಮುಕ್ಕಾಲಿಗೆ ಕ್ಲಾಸ್ ಸ್ಟಾರ್ಟ್ ಆಗ್ತಿತ್ತು. ಆವಾಗ ಶಾಲೆ ಪ್ರಾರಂಭ ಆದ ತಕ್ಷಣ ಒಳಗೆ ಕ್ಲಾಸಲ್ಲಿ ಹೋಗಿ ಅಧ್ಯಾಪ ಮಾ ಅಧ್ಯಾಪಕರು ಏನು ಹೇಳಿದ್ದನ್ನು ಕೇಳ್ತಾ ಇದ್ದೇವೆ. ತುಂಬ ಒಳ್ಳೆಯ ಭಾಳ ಖುಷಿ ಆಗ್ತಿತ್ತು ಆವಾಗ. ಆವಾಗಲೂ ಇವಾಗಲೂ ನೋಡಿದರೆ that it was very fantastic period ಅಂತ ಹೇಳ್ಬೋದು. ಅಷ್ಟು ಭಾಳ ಖುಷಿ ಆಗ್ತಾಯಿತ್ತು ನಮಗೆಲ್ಲರಿಗೂ. ಯಾಕಂತ ಹೇಳಿದ್ರೆ ಅಷ್ಟು ಒಂದು ಶಿಸ್ತುಬದ್ಧವೂ ಆಗಿತ್ತು ಆವಾಗಲೂ ಸಹ. ಆ ರೀ ಆ ಕಾಲದಲ್ಲಿ ಶಿಕ್ಷ ಶಿಕ್ಷಕರಂದ್ರೆ ನಮಗೆ ಭಾಳ ಹೆದರಿಕೆ. ಅವ್ರ ಹತ್ರ ಹೋಗ್ತಾ ಇಲ್ಲ ನಾವು, ಅವ್ರು ಯಾವ ಶರ್ಟ್ ಹಾಕೊಂಡು ಬಂದ್ರಂತ ನೋಡೋದು ನಾವು, ಅವ್ರು ಪೆಟ್ಟು ಹೊಡಿತಾರೋ ಇಲ್ವೋ ಅಂತ ಆ ರೀತಿಯ ಒಂದು ಪರಿಸ್ಥಿತಿ ಇತ್ತು ನಮಗೆ. ಆದರೂ ಸಹ ನಾವು ಆ ರೀತಿಯಲ್ಲೇ ಅಂಥ ಕಠಿಣ ಪರಿಸ್ಥಿತಿ. ಮತ್ತು ಆವಾಗಲೇ ನಮಗೆ ಅನುಕೂಲ ಏನೂ ಇರಲಿಲ್ಲ. ಸಾರಿಗೆ ವ್ಯವ ಸಾರಿಗೆ ನಮಗೆ ಏನೂ ವ್ಯವಸ್ಥೆ ಇಲ್ಲ. ಮಧ್ಯಾಹ್ನ ಇಲ್ಲಿ ನಮಗೆ ಭೋಜನ ವ್ಯವಸ್ಥೆ ಶಾಲೆಯಿಂದ ನಡೀತಾ ಇತ್ತು. ಅದು ಭಾಳ ಒಂದು ಉಪಯುಕ್ತ. ಯಾಕಂತ ಹೇಳಿದರೆ ನಮಗೆ ಯಾವಾಗಲೂ ಮನೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ, ದೂರದಿಂದ ಬರೋದು ನಾವು ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಿಂದ. ಆವಾಗ ನಾವು ಇಲ್ಲಿ ಮಧ್ಯಾಹ್ನದ ಊಟವನ್ನು ಮಾಡಿ ಅದೇ ಉಪ್ಪಿಟ್ಟು ಮತ್ತು ಇದನ್ನು ತಿಂದು ಇಲ್ಲಿ ಬಾವಿಯ ನೀರನ್ನೇ ಕುಡಿದು ವಿದ್ಯಾಭ್ಯಾಸವನ್ನು ಮುಗಿಸಿ ನಾವು ಮುಂದಿನ ತರಗತಿಗೆ ತೇರ್ಗಡೆ ಆಗಿದ್ದೇವೆ. ಸೊ ಅದು ಬಹಳ ಒಂದು ಖುಷಿಯನ್ನು ಕೊಡ್ತಾ ಇದೆ ಇವಾಗಲೂ ಸಹ ನಮಗೆ. ಏನದು ಆವಾಗ ನಾವು ಪಡೆದಿದ್ದೇವೆ ಅದು ಇವಾಗಲೂ ಯಾವಾಗಲೂ ನಮ್ಮ ಜೀವನದಲ್ಲಿ ಮರೆಯುವಂಥ ಕ್ಷಣ ಅಲ್ಲ. ಅದೇ ರೀತಿ ನಾವು ಗೆಳೆಯರು ಹಾಗೆ ಇವಾಗಲೂ ನಾವು ಎಷ್ಟು ಜನ ಒಂದು ನಲ್ವತ್ತೈವತ್ತು ಮೆಂಬರ್ಸ್ ಇದ್ದೇವೆ, ಎಲ್ಲರೂ ಈಗಲೂ still we are in good touch. ಭಾಳ ಖುಷಿ ಅನಿಸ್ತದೆ ನಮ್ಗೆ ಇವಾಗ ಇಲ್ಲಿಂದ ನಾವು ಹಳೆಯಷ್ಟು ವಿದ್ಯಾರ್ಥಿಗಳಂತ ಹೇಳಲಿಕ್ಕೆ. ಅದ್ರ ಜೊತೆಗೆ ನಾನು ಹತ್ತ ಹತ್ತಿ ಹತ್ತಿರದಲ್ಲೇ ಸ್ವಲ್ಪ ಜಾಗವನ್ನು ತೆಗೆದುಕೊಂಡು ಮನೆಯನ್ನೂ ಮಾಡಿದ್ದೇನೆ. ಹಾಗೆ ಇಲ್ಲಿಗೆ ಸಣ್ಣ ಪುಟ್ಟ ಈ ಶಾಲೆಗೆ ಕಾಂಟ್ರಿಬ್ಯೂಷನ್ ಏನಾದರೂ ಕೊಡಲಿಕ್ಕೆ ಆದರೂ ಕೊಡ್ತಾ ಇದ್ದೇವೆ. ಮತ್ತು ನಾನು ಇಲ್ಲಿ ನಾವು ಇರುವಾಗ ನಮ್ಮಲ್ಲಿ ಪ್ರತಿ ಶುಕ್ರವಾರ ಭಜನಾ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ತದನಂತರ ಟೈಮ್ ಬೀಯಿಂಗ್ ಅದು ಸ್ವಲ್ಪ ಯಾವುದೋ ಕಾರಣದಿಂದ ಅವರು ಮಾಡ್ತಾ ಇಲ್ಲ. ನಾನು ಕಡೆಗೆ ನಮ್ಮ ಅಧ್ಯಕ್ಷರಿಗೆ ಹೇಳಿ ಅದನ್ನು ನಾನು ಅದಕ್ಕೆ ಪೂಜಾ ಸಾಮಗ್ರಿ ಮತ್ತು ಮಕ್ಕಳಿಗೆ ಏನಾದರೂ ಪಂಚಕಜ್ಜಾಯ ಹಾಗೆ ಮಾಡುವ ವ್ಯವಸ್ಥೆ ಮಾಡಿದ್ದೇವೆ. ಇವಾಗ ನಡೀತಾ ಇದೆ. ಇವಾಗ ಸ್ವಲ್ಪ ಕೊರೋನಾ ಪೀರಿಯಡಿಂದ ಅದು ನಡೀತಾ ಇಲ್ಲ. ಅದನ್ನು ವಾಪಸ್ ಇವಾಗ ನಮ್ಮದು ಸ್ಕೂಲ್ ಆದ ನಂತರ ವಾಪಸ್ ಅದನ್ನು ಭಜನಾ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಮಧ್ಯಾಹ್ನ ಅದನ್ನು ನಡೆಸ್ತಾ ಇದ್ದೇವೆ. ಒಂದು ಬಹಳ ಅತ್ಯುತ್ತಮ ಒಂದು ಕಾರ್ಯಕ್ರಮ, ಒಂದು ಧಾರ್ಮಿಕವಾದಂಥ ಕಾರ್ಯಕ್ರಮ ಶೈಕ್ಷಣಿಕ ಜೊತೆಗೆ. ಸೊ ಇದೆಲ್ಲ ನಮ್ಮದು ನಡೀತಾ ಇದೆ. ಮತ್ತು ಇದು ಒಳ್ಳೆ ಲೊಕೇಶನ್ನಲ್ಲಿದೆ, ಸೆಂಟ್ರಲ್ ಸಿಟಿ ಸೆಂಟ್ರಲ್ಲಿ ಇದೆ. ಆ್ಯಕ್ಚುಲಿ ಬ ಬರಲಿಕ್ಕೂ ಯಾರಿಗೂ ಬ ಭಾಳ ತೊಂದರೆ ಇಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಇದ್ದಿದ್ದರೂ ಸಹ ಇದು ಒಂದು ಸ್ವಲ್ಪ ಸಣ್ಣ ಮಟ್ಟದ ಸಿಟಿಯ ಸಿಟಿಯಲ್ಲಿ ಇದೆ. ಹಾಗಾಗಿ ಎಲ್ಲರೂ ಇಲ್ಲಿಗೆ ಬನ್ನಿ, ವಿದ್ಯಾಭ್ಯಾಸವನ್ನು ಮಾಡಲಿ. ನಾವು ಹೇಗೆ ಇಲ್ಲಿ ಇಲ್ಲಿನವರು ನನ್ನ ಅನುಭವದ ಪ್ರಕಾರ ಇಲ್ಲಿಂದ ಹೋದವರು ತುಂಬ ಜನ ಡಾಕ್ಟ್ರ್ ಆದವರಿದ್ದಾರೆ, ಇಂಜಿನಿಯರ್ಸ್ ಆದವರಿದ್ದಾರೆ, ಮತ್ತು ಬೇರೆ ಬೇರೆ ರಾಜಕೀಯದಲ್ಲಿದ್ದಾರೆ, ಹಾಗೆ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ. ಆ್ಯಕ್ಚುಲಿ ನಾನು ಸಹ ಒಬ್ಬ ಇಂಡಸ್ಟ್ರಿಯಲಿಸ್ಟು. ಹಾಗೆ ತುಂಬ ಜನ ಇಲ್ಲಿಂದ ಅವರ ಜೀವನವನ್ನು ಇಲ್ಲಿನಿಂದ ಅವರು ತಮ್ಮ ಜೀವನವನ್ನು ಕಂಡುಕೊಂಡಿದ್ದಾರೆ. ಈಗ ಒಳ್ಳೆಯ ಸ್ಥಿತಿಗತಿಯಲ್ಲಿ ಇದ್ದಾರೆ. ಹಾಗೆ ಇದೊಂದು ಒಳ್ಳೆ ಅತ್ಯುತ್ತಮವಾದಂಥ ಪವಿತ್ರವಾದಂಥ ಸ್ಥಳ. ಈ ಶಾಲೆ ಒಳ್ಳೆ ರೀತಿಯಲ್ಲಿ ನಡೀಲಿ, ಇನ್ನು ಮುಂದೆ ನಡೀಲಿ, ಎಲ್ಲರೂ ಅದಕ್ಕೆ ಅನುಗ್ರಹ ಮಾಡಿ ಮತ್ತು ದೇವರ ಅನುಗ್ರಹ ಅಂತೂ ಖಂಡಿತ ಇದೆ ಈ ಶಾಲೆಗೆ ಅಂತ ಹೇಳ್ತಾ ನಾನು ನನ್ನ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್.
ನಾವೀಗ ಎಲ್ ಕೆ ಜಿ ಈ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೆ ತರಗತಿಗಳು ನಡೀತಾ ಇದೆ. ಹಾಗೆ ಸರ್ಕಾರವು ನಮ್ಮ ಶಾಲೆಯ ಅಥವಾ ಈ ಸರ್ಕಾರಿ ಶಾಲೆಗೆ ತುಂಬ ಅನುದಾನಗಳನ್ನು ನೀಡ್ತಾ ಇದೆ. ಮತ್ತು ಕೆಲವೊಂದು ಉದಾಹರಣೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಉಚಿತ ಸಮವಸ್ತ್ರ ಆಗಿರ್ಬೋದು, ಉಚಿತ ಪಠ್ಯಪುಸ್ತಕ, ಮತ್ತು ಮಕ್ಕಳಿಗೆ ಏನೇನು ಅನುಕೂಲಗಳು ಬೇಕು, ಮ ಬಿ ಮಧ್ಯಾಹ್ನದ ಬಿಸಿ ಊಟ ಇದೆಲ್ಲ ನೀಡ್ತಾ ಇದೆ. ಹಾಗೆ ನಮ್ಮಲ್ಲಿ ಐದು ಜನ ಶಿಕ್ಷಕ, ಹೆಡ್ ಮಾಸ್ಟರ್ ಸೇರಿ ಐದು ಜನ ಶಿಕ್ಷಕರಿದ್ದೇವೆ. ಒಳ್ಳೆಯ ರೀತಿಯ ಪಾಠ ಪ್ರವಚನಗಳು ಆಗ್ತಾಯಿದೆ. ಈಗ ಕೋವಿಡ್ ಸಂದರ್ಭದಲ್ಲಿ ನಾವು ಸರ್ಕಾರದ ನಿಯಮದಂತೆ ಎಲ್ಲ ಮಕ್ಕಳಿಗೂ ಸ್ಯಾನಿಟೈಸ್ ಮಾಡಿ, ಸ್ಕ್ರೀನಿಂಗ್ ಮಾಡಿ ಮತ್ತು ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಪಾಠವನ್ನು ಮಾಡ್ತಿದ್ದೇವೆ. ಹಾಗೆ ಮಕ್ಕಳು ಸಹ ಮನೆಯಿಂದ ಬಿಸಿ ನೀರು ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡ್ಕೊಂಡು ತಯಾರು ಮಾಡ್ಕೊಂಡು ಬರ್ತಾರೆ. ಹಾಗೆ ನಾ ಮುನ್ ನಾನು ಹೇಳೋದೇನೆಂದರೆ ಈ ಶಾಲೆ ನೂರ ಇಪ್ಪತ್ತೈದು ವರ್ಷಗಳಷ್ಟು ಕಾಲ ಹಳೆಯದು. ಇದನ್ನು ಉಳಿಸಿಕೊಂಡು ಹೋಗಬೇಕು. ಇಲ್ಲಿ ಊರಿನವರು ತಮ್ಮ ಮಕ್ಕಳನ್ನು ಹೆಚ್ಚೆಚ್ಚು ಈ ಶಾಲೆಗೆ ಸೇರಿಸಿದರೆ ಈ ಶಾಲೆ ಮುಂದೆ ಉನ್ನತ ಸ್ಥಾನಕ್ಕೆ ಹೋಗ್ಬೋದು. ಹಾಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳು ಅಗತ್ಯವಾಗಿ ಬೇಕಾಗಿರುತ್ತದೆ. ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಅದನ್ನು ವ್ಯವಸ್ಥೆ ಮಾಡಿಕೊಟ್ಟರೆ ಇಲ್ಲಿ ಇನ್ನೂ ಹೆಚ್ಚು ಮಕ್ಕಳು ಸೇರ್ಬೋದಂತ ನನ್ನ ಅನಿಸಿಕೆ. ಈಗ ಈ ಸಂದರ್ಭದಲ್ಲಿ ನಾನು ನಮ್ಮ ಶಾಲೆಯಲ್ಲಿ ಆರು ಮತ್ತು ಏಳನೇ ತರಗತಿಗಳಿಗೆ ಪೂರ್ತಿ ದಿನ ತರಗತಿ ನಡೀತಿದೆ. ಹಾಗೆ ಒಂದರಿಂದ ಐದನೇ ತರಗತಿಗೆ ವಿದ್ಯಾಗಮ ಟು ಅಂತೇಳಿ ನಡೀತಾ ಇದೆ. ಅದು ಮಕ್ಕಳು ಮನೆಯಲ್ಲೇ ಕುಳಿತು ರೇಡಿಯೋ ಕಾರ್ಯಕ್ರಮ ಇರ್ಬೋದು, ದೂರದರ್ಶನ ಕಾರ್ಯಕ್ರಮ ಇರ್ಬೋದು, ಹಾಗೆ ನಮ್ಮ ಶಿಕ್ಷಕರು ಕೊಟ್ಟಂಥ ವಾಟ್ಸಪ್ಪಲ್ಲಿ ಕಳಿಸಿದಂಥ ವಿಷಯಗಳನ್ನು ಅವರು ಮನೆಯಲ್ಲೇ ಕುಳಿತು ಕಲಿತಾರೆ. ಹಾಗೆ ಆರು ಏಳನೇ ಕ್ಲಾಸಿಗೆ ಅಧ್ಯಾಪಕರು ಟೈಮ್ ಟೇಬಲ್ ಪ್ರಕಾರ ತರಗತಿಗಳನ್ನು ನಡೆಸ್ತಾ ಇದ್ದಾರೆ.